ಅಲ್ಲೆಲ್ಲ ಪೂರ ಒಂದು ಸ್ವಲ್ಪ ತಂಪಿರುತ್ತೆ, ಆವಾಗ ಚಿಗಿರಿರುತ್ತೆ.
ಹ್ಮ್.
ಆ ಹಳ್ಳ ಸೈಡಲ್ಲಿ ಮೇಯ್ತಾ ಇರ್ತವೆ ಈಗ ಆನೆಗಳು.
ಓಕೆ, ಇವಾಗ ಹಳ್ಳ ಇಲ್ಲೆಲ್ಲಿದೆ?
ಹಾಂ, ಇಲ್ಲೇ ಇದೆ. ಈ ಗುಡ್ಡ ಹತ್ತಿದ ಮೇಲೆ ಆ ಹಳ್ಳನೇ.
ಓ ಹೌದಾ?
ಹಾಂ, ಮತ್ತೆ ನೋಡಿ ಈ ಕಡೆ ಹೋಗಿದ್ಮೇಲೆ ಹಳ್ಳನೇ.
ಓ, ಇದು ಮಳೆಗಾಲದಲ್ಲೆಲ್ಲ ತುಂಬಾ ಹರಿಯುತ್ತೆ ಅನ್ಸುತ್ತಲ್ಲ?
ಹಾಂ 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 ಮಳೆಗಾಲದಲ್ಲೆಲ್ಲ ಪೂರ ತುಂಬ ಹರಿತಿದೆ. ಇಲ್ಲಿ ಇಲ್ಲಿ
ಹಬ್ಬ ಅಂತೂ ಇಂತೂ ಒಂದ್ ಕಿಲೋಮೀಟರ್ ನಡ್ಕೊಬಂದು ಆನೆಗಳನ್ನ ಕಾಡಲ್ಲಿ ಬಿಡ್ತಾ ಇದ್ದೀವಿ.
ಹಾಂ ಹಾಂ
ಇಷ್ಟೊತ್ತ ಆನೆ ಜೊತೆ ಒಂದೇ ಇವಾಗ, ಇಲ್ಲಾಂದ್ರೆ ಕೇಳಲ್ಲ.
ಬಿಡುವಾಗ್ಲೂ ತಿನ್ನಕ್ ಕೊಡ್ಬೇಕು ಇವಕ್ಕೆ.
ಕೇಳುತ್ತೆ.
ಹಾ, ಪ್ರೀತಿ.
ಅಂದರೆ ಅದೊಂದು ಪ್ರೀತಿ.
ಓ
ಅದನ್ನು ಅದನ್ನು ಕೊಟ್ಟಿಲ್ಲ ಅಂದ್ರೂ ಕೇಳಿ ತಿನ್ನುತ್ತೆ.
ಹ್ಮ್
ಈಗ ನಾವು ಮರ್ತಿ ಮರ್ತಿ ಎಲ್ಲಾರ ಬಂದ್ಬಿಟ್ರೆ ಅದನ್ನು ಅಲ್ಲಿಂದಾನೇ ಬರ್ತವೆ, ನಾವು ಕರೆಯೋದೇ ಬೇಡ, ಅಲ್ಲಿಂದಾನೇ ಬರ್ತಾವು.
ಓಕೆ. ಹ್ಮ್
ಬಂದಾಗ ಬಾಯಿ ಕಳೆದ್ಕೊಂಡು ಕೇಳ್ತವೆ. ಆವಾಗ ನಾವು ಯಾವತ್ತೂ ಒಂದು ಜೋಬಲ್ಲಿ ಬೆಲ್ಲ ಏನಾದರೂ ಇಟ್ಟೇ ಇರ್ತೀವಿ.
ಓಕೆ, ಇವಾಗ ಅದೇನ್ ಬಿಚ್ತಾ ಇದಾರಲ್ಲ ಇವಾಗ?
ಅದು ನೋಡಿ ಬೇಡಿ ಅಂತ ಹೇಳಿ ಅದು ಅದು ಬೇಡಿ ಹಾಕಿರ್ತೀವಿ
ಹ್ಮ್ ಓಕೆ.
ನೋಡಿ. ಈಗ ಹಾಕಿ ಬೇ ಬೇಡಿ ಹಾಕಿ ಅದಕ್ಕೆ ಸರಪಣಿ ಹಾಕಿ ಬಿಡ್ತೀವಿ.
ಹ್ಮ್ ಓಕೆ.
ಇದು ಜಾಸ್ತಿ ಉದ ಓಡಂಗಿಲ್ಲ, ನಿಧಾನ ಹೋಗ್ಬೇಕು.
ಓ ಹಾ, ಜಾಯಿಂಟ್ ಆಗುತ್ತಲ್ಲ. ಹ್ಮ್ ಎಲ್ಲ ಆನೆಗಳಿಗೆ ಹಿಂಗೇನೆ ಬಿಡೋದು?
ಹಾಂ, ನಿಧಾನ ಹೋಗ್ಬೇಕು. ಎಲ್ಲ ಆನೆಗಳು ಹಿಂಗೆ ಬಿಡೋದು.
ಓಕೆ.
ಯಾಕೆಂದರೆ ಕಾಡಾನೆ ಜೊತೆಲಿ ಸೇರ್ಕೊಬಿಟ್ರೆ ಕಾಡಾನೆ ಜೊತೆಲಿ ಓಡ್ಬಿಡ್ತವೆ.
ಹ್ಮ್ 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 ಹ್ಮ್
ಈಗ ಅವಕ್ಕೆ ಹಿಡಿಯೋಕ್ಕಾಗೋದಿಲ್ಲ ನಾವು. ಅದರಿಂದ ಇದ್ದಿದ್ರೆ ಸರಪಣಿ ಇರುತ್ತೆ, ಇದ್ದಿರುತ್ತೆ.
ಹ್ಮ್
ಆವಾಗ ಏನು ಮಾಡ್ತೀವಿ ಅಂತ ಹೇಳಿದ್ರೆ ನಿಧಾನ ಹೋಗಿ ಕೊಟ್ಟು ನಿಧಾನ ಹೋಗಿ ನಾವು ಅದನ್ನು ಕಟ್ಟಾಕಕ್ಕೂ ಸುಲಭ ಇರುತ್ತೆ.
ಕೊಡಿ ಬ್ರದರ್, ನಾನು ಕೊಡ್ತೀನಿ, ಬೆಲ್ಲ ಕೊಡ್ತೇನೆ. ಏನ್ ಹೆಸರು ಇದ್ರದ್ದು?
ನೇತ್ರ
ನೇತ್ರ. ಬಾಯಿ ನೇತ್ರ. ಇದು ನನ್ಗೂ ಕೊಡು ಅಂತ ಬರ್ತದೆ. ಎಲ್ಲಿ ಕೊಡ್ಲಿ ನಾನು? ಎಲ್ಲಿ ಕೊಡ್ಲಿ ಪುಟಾಣಿ ನಿನ್ಗೆ? ಇದೆಯಾ ಸರ್? ಒಂದ್ ಸ್ವಲ್ಪ ಕೊಡಿ.
ಎಲ್ಲ ಕೊಟ್ಬಿಟ್ಟು
ನಮ್ಮ ಪುಟಾಣಿಗಿಲ್ದಂಗೆ.
ನೀವು ಕೊಟ್ಬಿಟ್ಟು ನಾ ಮುರಿತಾ ಇದ್ದೀನಿ ಅಷ್ಟೇ ಕೊಟ್ಟಲ್ಲ.
ಅಯ್ಯ ತಿರುಗನೆ ಗುಡು.
ಅಯ್ಯಯ್ಯೋ.
ಇರ್ಲಿ, ನಾನು ಆಮೇಲೆ ಬರ್ತೀನಲ್ಲ ಸಾಯಂಕಾಲ ಮತ್ತೊಂದ್ಸತಿ ಬರ್ಬೇಕು ನೋಡಕ್ಕೆ.
ಹಾಂ
ಯಾವ ಕಡೆ ಹೋಗ್ತಿದಾವೆ, ಕಾಡಾನೆ ಜೊತೆಲಿ ಐತಾ ಇಲ್ಲೋ, ನೀರ್ ಕಡೆ ಹೋಗ್ತಿದಾವ, ಮೇವ್ ಐತಾ.
ಹ್ಞೂ ಹ್ಮ್ ಹ್ಮ್
ನಾಲ್ಕೂವರೆ ಐದು ಗಂಟೆಗೆ ಒಂದ್ಸತಿ ಬರ್ತೀವಿ ಮತ್ತೆ
ಮತ್ತೆ ಬರ್ತೀರಾ?
ಹಾಂ, ಮತ್ತೆ ಬಂದು ನೋಡ್ಕೊ ಹೋಗ್ಬೇಕು, ನೀರು ಕುಡಿದಿದ್ದಾವ ಅಥವಾ ಇಲ್ಲೋ,
ಬಂದು ನೋಡ್ಕೊಂಡು ಹೋಗ್ತೀವಿ. ಆವಾಗ ಒಂದ್ ಸ್ವಲ್ಪ ಬೆಲ್ಲನೋ ಏನೋ ತಗೊಂಡ್ಬರ್ತೀವಿ.
ಹ್ಮ್ ಓ
ಮೇವು ಕಡೆ ಇದಾವೋ ಇಲ್ಲೋ ಅಂತೇಳಿ ನೋಡ್ಕೊಂಡು ನೋಡ್ಕೊಂಡು ಹೋಗ್ಬೇಕು. ಅದೇ ಹೇಳ್ದಲ್ಲ, ನಾನು ನಾಲ್ಕು ಗಂಟೆಗೆ ಬಂದರೆ ಅವರು ಏಳು ಗಂಟೆ ಆಗುತ್ತೆ ಬರೋಕ್ಕೆ.
ಹಾ, ಮತ್ತೆ ವಾಪಸ್
ಓ ಹೌದಾ? ಹಂಗಾರೆ ನಿಮಗೆ ರೆಸ್ಟ್ ಯಾವಾಗ ಮಾಡ್ತೀರಾ ನೀವು?
ಹೌದೌದು, ರೆಸ್ಟ್ ಅದೇ ರಾತ್ರಿ ಅತ್ತೆ.
ನೆಕ್ಸ್ಟ್ ಈಗ ಹೋಗಿ ಊಟ ಮಾಡ್ಕೊಂಡು ಒಂದು ಅರ್ಧ ಗಂಟೆನೋ ಒಂದ್ ಗಂಟೆನೋ ಕೂರ್ತೀವಿ.
ರಾತ್
ಅಷ್ಟೇ, ಆವಾಗಲೇ ಕೂರೋದು.
ಹ್ಮ್, ಮತ್ತೆ ಬರ್ಬೇಕು.
ಓಕೆ.
ಮತ್ತೆ ರಾತ್ರಿ ಏನಾರ ಶಬ್ದ ಮಾಡ್ದು ಅಂತ ಹೇಳಿದ್ರೆ ಏನು ಎಂಥದ್ದು ಅಂತ ಹೇಳಿ ಬಂದು ಚೆಕ್ ಮಾಡ್ಬೇಕಾಗತ್ತೆ.
ಹ್ಮ್ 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 ಇವ ಇವಾಗ ಎಲ್ಲಿದ್ಯಲ್ಲ ಈ ಆನೆ ಎಷ್ಟು ಕಿಲೋಮೀಟರ್ ಹೋಗುತ್ತೆ ಇವತ್ತು ಬಿಟ್ರೆ?
ಹಾಂ.
ಇನ್ನ ಒಂದು ಮೂರ್ನಾಲ್ಕು ಕಿಲೋಮೀಟರ್ ದೂರ ಹೋಗ್ತವೆ.
ಅಷ್ಟೇ ಮ್ಯಾಕ್ಸಿಮಮ್
ಇನ್ನೂ ದೂರ ಅಂದ್ರೆ ಕಾಡಾನೆ ಸೇರ್ಕೊಂಡ್ರೆ ಇನ್ನೂ ಜಾಸ್ತಿ ಹೋಗ್ತವೆ.
ಹೋಗುತ್ತೆ. ಕಾಡಾನೆ ಸೇರ್ಕೊಂಡ್ರೆ ಸರ್ ಇಲ್ಲಿ ಕಾಲಿಗೆಲ್ಲ ಕಟ್ಟಿರ್ತೀರಲ್ಲ, ಒಂದ್ ನಿಮಿಷ.
ಇವಾಗೇನು ಮಾಡಲ್ಲ.
ಹಾಂ, ಕಾಡಾನೆ ಕಟ್ಟಿ ಏನು ಮಾಡೋಕ್ಕಾಗಲ್ಲ.
ಏನು ಮಾಡ ಅಂದ್ರೆ ಹೆಣ್ಣಾನೆಗೆ ಏನು ಮಾಡಲ್ಲ ಅವು ಗಂಡ ಆನೆಗಳು ಜೊತೆಯಲ್ಲಿ ಆರಾಮಾಗಿ ಇರ್ತವೆ.
ಓಕೆ. ಹ್ಮ್ ಹ್ಮ್
ಗಂಡಾನೆ ಜೊತೆ ಸ್ವಲ್ಪ ಗುದ್ದಾಡ್ಕೊಂತಾವ ಅಷ್ಟೇ.
ಓಕೆ.
ಹಾ, ಏನು ಮಾಡಲ್ಲ.
ಹೆಣ್ಣಾನೆಗಳಿಗೆ ಯಾವತ್ತೂ ಏನು ಇದು ಮಾಡಲ್ಲ. ಅದ್ ಹೆಂಗ್ ಗೊತ್ತಾಗುತ್ತೆ ಅಂದ್ರೆ ದಂತ ಇರುತ್ತಲ್ಲ, ಹಂಗಾಗಿ ಗೊತ್ತಾಗುತ್ತಾ?
ಇಲ್ಲ, ಹೆಣ್ಣಾನೆ ಅವಿಗ್ ಗೊತ್ತಾಗತ್ತಲ್ಲ.
ಅಲ್ಲ, ಕಾ ಪುಂಡಾನೆಗೆ.